Audio Jungle.
ಬೇಲೂರು ತಾಲೂಕಿನ ಐದಳ ಕಾವಲು ಭೂಮಿ ರೈತರಿಗೆ ಉಳಿಯುವಂತೆ ಆಗ್ರಹಿಸಿ ರೈತ ಸಂಘ ತಾಲೂಕಿನ ಹೆಬ್ಬಾಳು ಗ್ರಾಮದಲ್ಲಿ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಬೇಲೂರು ತಾಲೂಕಿನ ಹಳೆಬೀಡು ಹೋಬಳಿ ಐದಳ ಕಾವಲಿನ ಸರ್ವೆ ನಂಬರ್ 1ರ 2680 ಎಕರೆ ಭೂಮಿಯಲ್ಲಿ ಕೃಷಿ ಚಟುವಟಿಕೆ ನಡೆಸುವ ರೈತರನ್ನು ಅರಣ್ಯ ಇಲಾಖೆ ಒಕ್ಕಲೆಬ್ಬಿಸುವ ಮೂಲಕ ರೈತರಿಗೆ ಅನ್ಯಾಯ ಮಾಡಿದೆ. ಸಂಬಂಧಪಟ್ಟವರು ರೈತರಿಗೆ ಭೂಮಿ ಉಳಿಸಿಕೊಡಬೇಕು, ಇಲ್ಲವಾದರೆ ಜನವರಿ 26ರಂದು ಬೇಲೂರಿಗೆ ರಸ್ತೆ ತಡೆ ನಡೆಸಲಾಗುತ್ತದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ರಾಷ್ಟ್ರೀಯ ಸಂಚಾಲಕ ಕನಕಂಚನಹಳ್ಳಿ ಪಾಟೀಲ್ ಪ್ರಸನ್ನ ನೇತೃತ್ವದಲ್ಲಿ ನೂರಾರು ರೈತರು ಅರಸೀಕೆರೆ ತಾಲೂಕಿನ ಆರನಹಳ್ಳಿ, ಕರಗುಂದ, ಗೇರುಮರ, ಗಂಗೂರು, ಹಳೆಬೀಡು ಮೂಲಕ ಬೇಲೂರಿಗೆ ಹಾದು ಹೋಗುತ್ತಿದ್ದ ಪ್ರತಿಭಟನಾಗಾರರನ್ನು ಮಾರ್ಗ ಮಧ್ಯೆ ಹೆಬ್ಬಾಳು ಬಳಿ ಕ್ಷಣಕಾಲ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಎಂ ಮಮತಾ ಅವರಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯನ್ನು ವಾಪಸ್ಸು ಪಡೆದರು. ಬೇಲೂರು ಪಿಎಸ್ಐ ಶಿವಾನಂದ್ ಪಾಟೀಲ್ ತಂಡ ಭದ್ರತೆ ನೀಡಿದರು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ರಾಜ್ಯ ರೈತ ಸಂಘದ ರಾಷ್ಟ್ರೀಯ ಸಂಚಾಲಕ ಕನಕಂಚೇನಹಳ್ಳಿ ಪಾಟೀಲ್ ಪ್ರಸನ್ನ ಕುಮಾರ್, ಐದಳ ಕಾವಲು ಕೃಷಿಕರ ಭೂಮಿ ಅರಣ್ಯ ಇಲಾಖೆ ಏಕಾಏಕಿ ನಮ್ಮ ಭೂಮಿ ಎಂದು ಬಡ ಕೃಷಿಕರನ್ನು ಒಕ್ಕಲೆಬ್ಬಿಸುವ ಹುನ್ನಾರ ಮಾಡುತ್ತಿರುವ ಕಾರಣದಿಂದ ನಾವುಗಳು ರಾಷ್ಟ್ರಪತಿ, ರಾಜ್ಯಪಾಲರಿಗೆ ಮನವಿ ನೀಡಲಾಗಿದೆ. ಇದೇ ಭೂಮಿಗಾಗಿ ನೂರಾರು ರೈತರು ಬೇಲೂರಿಗೆ ಸತತ 3 ಬಾರಿ ಪಾದಯಾತ್ರೆ ನಡೆಸಲಾಗಿದೆ. ನಮ್ಮ ಹೋರಾಟಕ್ಕೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರೇ ಶಕ್ತಿ, ಆದರೆ ಕೆಲವರು ಹಣ ಪಡೆದು ಹೋರಾಟ ಮಾಡುತ್ತಿದ್ದಾರೆ ಎಂದಿದ್ದಾರೆ. ಜನವರಿ 26ರಂದು ಬೇಲೂರಿನಲ್ಲಿ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ಉದ್ದೇಶದಿಂದಲೇ ನಾವು ಜನವರಿ 28ರಿಂದ ಅರಸೀಕೆರೆ ತಾಲೂಕಿನಿಂದ ಬೇಲೂರಿಗೆ ಪಾದಯಾತ್ರೆ ನಡೆಸಿದ್ದು, ಜನವರಿ 26 ಗಣರಾಜ್ಯೋತ್ಸವ ದಿನ ಪ್ರತಿಭಟನೆ ನಡೆಸುವುದು ಉಚಿತವಲ್ಲ ಎಂದು ನಾವುಗಳು ಮಾರ್ಗ ಮಧ್ಯೆ ಹೆಬ್ಬಾಳಿನಲ್ಲಿ ತಹಶೀಲ್ದಾರ್ ಅವರಿಗೆ ಮನವಿ ನೀಡಿ 3 ತಿಂಗಳ ಗಡುವು ನೀಡಲಾಗಿದೆ. ಬಳಿಕ ನಿರ್ಲಕ್ಷ್ಯ ತೋರಿದರೆ ಖಂಡಿತ ಹೋರಾಟ ಉಗ್ರ ಸ್ವರೂಪ ಪಡೆಯುತ್ತದೆ ಎಂದರು. ಐದಳ ಕಾವಲಿನ ಭೂಮಿಯಲ್ಲಿ ಪ್ರೊಫೆಸರ್ ನಂಜುಂಡಸ್ವಾಮಿ ಪುತ್ಥಳಿ ಸ್ಥಾಪನೆಯೊಂದಿಗೆ ಹೋರಾಟ ನಡೆಸುವ ಬಗ್ಗೆ ಎಚ್ಚರಿಕೆ ನೀಡಿದರು.
ಏನಿದೆ ಅದು ಹೊರಗಡೆ ಬರುತ್ತೆ. ಹಾಗಂದ್ ಮಾತ್ರಕ್ಕೆ ನಾವು ಎನ್ಕ್ವೈರಿ ಮಾಡಬಾರ್ದು, ಅದು ದೂರರ್ಜಿ ಸುಳ್ಳು ಅಂತ ಈಗಲೇ ಏಕಾಏಕಿ ಹೇಳೋದಕ್ಕೆ ಬರೋದಿಲ್ಲ. ಸೊ ರೈತರ ಬಗ್ಗೆ ನಮಗೆ ಗೌರವ ಇದೆ. ದಯವಿಟ್ಟು ಯಾರು ಕೂಡ ಫಾರೆಸ್ಟ್ ಲ್ಯಾಂಡ್ ಅನ್ನ ನಮ್ಗೆ ಮಂಜೂರಿ ಮಾಡ್ಕೊಡ್ತಾರೆ ಅನ್ನೋ ಕಾರಣಕ್ಕೆ ಯಾರೇ ಆಗಿರ್ಬೋದು, ನಿಮ್ಗೆ ಒತ್ತಡ ಹಾಕ್ಬೋದು ಅಥವಾ ಆಮಿಷ ಹಾಕ್ಬೋದು. ಆ ಆಮಿಷಗಳಿಗೆ ಒಳಗಾಗಿ ಯಾರು ಕೂಡ ಈ ತರ ಹಣದ ಆಮಿಷಗಳಿಗೆ ಒಳಗಾಗ್ಬೇಡಿ. ತೊಂದರೆ ಆದ್ಮೇಲೆ ಬಂದು ತಾಲೂಕು ಆಡಳಿತ, ಜಿಲ್ಲಾಡಳಿತಕ್ಕೆ ದೂರ್ ಕೊಟ್ಟಾಗ ಅದರಿಂದ ನಿಮ್ಗೇನು ಇದಾಗೋದಿಲ್ಲ. ಸೊ ಅವ್ರು ಯಾರು ಮಾಡಿರ್ತಾರೆ ಅವ್ರ ಮೇಲೆ ನಾವು ಕಾನೂನು ಕ್ರಮ ಜರುಗಿಸ್ಬೋದು, ಬಟ್ ನಿಮ್ಗೆ ಹಣ ವಾಪಸ್ ಕೊಡ್ಸೋದಾಗ್ಲಿ ಮತ್ತೊಂದು ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ದಯವಿಟ್ಟು ನೀವು ನಿಜವಾದ ರೈತರಿದ್ರೆ, ಕಾನೂನಡಿಲಿ ನೀವು ಅರ್ಹರಿದ್ರೆ ಖಂಡಿತ ನಿಮ್ಗೆ ಜಮೀನ್ ಮಂಜೂರಿ ಆಗುತ್ತೆ. ನಮಸ್ತೆ ಎಲ್ಲರಿಗೂ.
ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ನಿಂಗಪ್ಪ, ಅಯ್ಯಪ್ಪ ಸಾಬ್, ಏಜಾಜ್ ಪಾಷಾ, ಮೊಹಮ್ಮದ್ ದಸ್ತಗಿರಿ, ಭೋಜರಾಜ, ಹನುಮಂತ ಇನ್ನು ಮುಂತಾದವರು ಭಾಗವಹಿಸಿದ್ದರು. Ganesh, TV 46 Malenadu news, Belur.